Shivamogga ನನಗೆ ಬಹಳಷ್ಟನ್ನು ಕೊಟ್ಟಿದೆ. ಬಹಳ ಅತಿ ಸ್ವಲ್ಪ ಮಟ್ಟಿನ ಒಬ್ಬ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ನಾನೇನ್ ಮಾಡಬೇಕು ಆ ಕೆಲಸವನ್ನ ಮಾಡಿದ್ರೂ ಕೂಡ ನನಗೆ ಅಲಂಕಾರಗಳನ್ನ, ಉಪಮೇಯಗಳನ್ನ ಹಚ್ಚಿ ಒಬ್ಬ ಅತಿಮಾನುಷ ವ್ಯಕ್ತಿಯನ್ನಾಗಿ ಬಿಂಬಿಸಿ ನನ್ನನ್ನ ಇವತ್ತು ರಾಜ್ಯ, ದೇಶ ಏನ್ ನೋಡಲ್ಪಡ್ತದೋ, ಏನ್ ನೋಡ್ತಿದಾರೋ ಅದೆಲ್ಲ ನೀವು ಕೊಟ್ಟದ್ದು. Karnataka ಅನ್ನೋದು ಗಂಗೆ ಆದ್ರೆ, Karnataka ಅನ್ನೋದು ಗಂಗೆ ಆದ್ರೆ ಶಿವಮೊಗ್ಗ ಅದರ ಗಂಗೋತ್ರಿ. ಹೋರಾಟದ ನೆಲ, ಹೋರಾಟದ ನೆಲ. ಎಲ್ಲ ಹೋರಾಟಗಳು, ದಲಿತ ಚಳವಳಿ ಇರಲಿ, ಸಮಾಜವಾದ ಇರಲಿ, ನಮ್ ಕ್ಯಾ ಕಾಮ್ರೇಡ್ ಇರಲಿ, ಇನ್ನೊಬ್ರಿರ್ಲಿ, ಮತ್ತೊಂದಿರ್ಲಿ, you name it, it is here. So coming to the point, ನಾವೆಲ್ಲ ಯಾಕೆ ಇಲ್ಲಿ ಅಸೆಂಬಲ್ ಆಗಿದ್ದೀವಿ, ಇನ್ಕ್ಲೂಡಿಂಗ್ ಮೀ, ನನ್ನ ಆತ್ಮೀಯ ಎಲ್ಲ ಸ್ನೇಹಿತರು, ತಾವೆಲ್ಲ ಯಾಕೆ ಅಸೆಂಬಲ್ ಆಗಿದ್ದೀವಿ? ಯಾಕೆ ಅಸೆಂಬಲ್ ಆಗಿದ್ದೀವಿ ಅಂದ್ರೆ, ನಾಗರಿಕ ಸೇವೆಗೆ ಸೇವೆ ಸಲ್ಲಿಸಲಿಕ್ಕೆ ತಾವೆಲ್ಲರೂ ತಯಾರಾಗಿದ್ದೀರಾ ಅಲ್ವೇ? ಸಿವಿಲ್ ಸರ್ವಿಸ್ಗೆ I A S ಆಗ್ಬೇಕು, I P S ಆಗ್ಬೇಕು, ಕೆ ಎ ಎಸ್ ಆಗ್ಬೇಕು, ಪಿ ಎಸ್ ಐಗಳಾಗ್ಬೇಕು, ಗೆಜೆಟೆಡ್ ಅಧಿಕಾರಿ ಆಗ್ಬೇಕು. ಹಾಗಾಗಿ ನಾವು ಸೇರಿದ್ದೀವಿ. ಹಾಗಿದ್ರೆ ಸ್ವಲ್ಪ ಇತಿಹಾಸವನ್ನು ನೋಡಿದ್ರೆ ಇದರ ಹುಟ್ಟು ಹೇಗಾಯ್ತು? ನಾಗರಿಕ ಸೇವೆ ಆಫ್ಟರ್ ಆಲ್ ಯಾಕೆ ಬೇಕು, ಹೇಗ್ ಬಂತಿದು? ಮೊದಲು ಮನುಷ್ಯ ಕಾಡಲ್ಲಿ ವಾಸ ಮಾಡ್ಬೇಕಾಗಿದ್ರೆ ಯಾರು ದಷ್ಟಪುಷ್ಟವಾಗಿದ್ರೋ ಅವನು ರಕ್ಷಣೆ ಜವಾಬ್ದಾರಿಯನ್ನು ಹೊರ್ತಾ ಇದ್ದ. ಸ್ವಲ್ಪ ಬುದ್ಧಿವಂತ ಇದ್ದವನು ಆ ಪಂಗಡದ ನಾಯಕನಾಗ್ತಿದ್ದ. ಅದಾದ್ಮೇಲೆ ಆವಿಷ್ಕಾರಗಳು ಬಂದಂತೆ ಯಾರು ಅತಿ ಬುದ್ಧಿವಂತರಿದ್ರೋ ರಾಜಮನೆತನದ ಆಳ್ವಿಕೆ ಆರಂಭ ಆಯ್ತು. ರಾಜಮನೆತನದ ಆಳ್ವಿಕೆ, ಉಳಿಗಮಾನ ಪದ್ಧತಿ, ಆಮೇಲೆ ಸಾಮಂತ ಪದ್ಧತಿ. ಇದಾದ ನಂತರ ಇದಾದ ನಂತರ ಕೆಲ ಬುದ್ಧಿಜೀವಿಗಳು ಇಡೀ ರಾಜ್ಯವನ್ನ ಕಂಟ್ರೋಲ್ ಮಾಡ್ತಾ ಇದ್ರು. ಧರ್ಮದ ಒಬ್ಬ ಧರ್ಮಗುರು ಇರ್ತಿದ್ದ, ಒಬ್ಬ ರಾಜ ಇರ್ತಿದ್ದ. ಅದಾದ್ಮೇಲೆ ಬ್ರಿಟಿಷರು ಬಂದ್ರು. ಬ್ರಿಟಿಷರು ಈಸ್ಟ್ ಇಂಡಿಯಾ ರಾಣಿ ಮೂಲಕ ಆಡಳಿತವನ್ನು ನಡೆಸಿದ್ರು. ಅದಾದ ನಂತರ ಈ ಸಿವಿಲ್ ಸರ್ವಿಸ್ ಉಗಮ ಆಯಿತು. ಆ ಎಲ್ಲ ವ್ಯವಸ್ಥೆಗಳಲ್ಲಿ ಲೋಪದೋಷ ಅವ್ರಿಗೆ ಕಂಡು ಬಂತು. ಆ ಎಲ್ಲ ವ್ಯವಸ್ಥೆಗಳಲ್ಲಿ ಲೋಪದೋಷ ಕಂಡು ಬಂತು. ಏನು, ನಮ್ಮನ್ನ ನಾವು ಆಳಿಕೊಳ್ಳಲಿಕ್ಕೆ, ಒಬ್ಬ ನಾಗರಿಕನಾಗಿ ನನ್ನನ್ನ ನಾನು ಆಳಿಕೊಳ್ಳಲಿಕ್ಕೆ, ನನಗೆ ಮೂಲಭೂತ ಸವಲತ್ತುಗಳನ್ನ ಕೊಡ್ಲಿಕ್ಕೆ ಈ ವ್ಯವಸ್ಥೆ ನನಗೆ ಸರಿಯಾ? ಏನಪ್ಪಾ ಇದು, ಯಾವುದೋ ಒಂದು ಸಣ್ಣ ಸೈನ್ಯ ಅಂತೆ, ಖಡ್ಗ ಅಂತೆ, ತುಪಾಕಿ ಅಂತೆ, ಬಂದೂಕಂತೆ, ಒಂದು ರಾಜನಂತೆ ಇನ್ನೊಂದು ರಾಜ್ಯಕ್ಕೆ ಹೋಗಿ ದಾಳಿ ಮಾಡ್ತಾನಂತೆ, ಅವರನ್ನ ಸೋಲಿಸ್ತಾನಂತೆ, ಕೊಲ್ತಾನಂತೆ, ಅವನು ಇವನ ಸಾಮಂತನಂತೆ.
ಒಬ್ಬ ಮಹತ್ವಾಕಾಂಕ್ಷೆಯನ್ನು ಹೊಂದಿದ ಒಬ್ಬ ವ್ಯಕ್ತಿ ಅಶ್ವಗಳನ್ನು ತೆಗೆದುಕೊಂಡು, ಒಂಟೆಯನ್ನು ತೆಗೆದುಕೊಂಡು, ಆನೆಯನ್ನು ತೆಗೆದುಕೊಂಡು ಇಡೀ ಜಗತ್ತನ್ನೇ ಗೆಲ್ಲಬೇಕು ಅಂತ ಆಡಳಿತವನ್ನು ಬಿಟ್ಟು ಯುದ್ಧವನ್ನೇ ಪ್ರಮುಖ ಉದ್ದೇಶವನ್ನಾಗಿಸಿಕೊಂಡು ಮುಕ್ಕಾಲು ಪಾಲು ಜಗತ್ತನ್ನ ಗೆಲ್ತಾನೆ, ಅವನು ಚಕ್ರಾಧಿಪತಿ ಅಂತೆ. ಓ, ಇದು ಬೇಡ, ಇದು ಬೇಡ, ಖಡ್ಗ ಜಗತ್ತನ್ನಾಳುವುದು ಸರಿಯಲ್ಲ. ಅಥವಾ ರಾಜನ ಮಗನೇ ರಾಜ, ಸೇನಾಧಿಕಾರಿಯ ಮಗನೇ ಸೇನಾಧಿಪತಿ, ಮಂತ್ರಿಯ ಮಗನೇ ಮಂತ್ರಿ. ಎಷ್ಟೇ ಬುದ್ಧಿವಂತಿಕೆ ನಿಮ್ಮಲ್ಲಿದ್ರು ಇದ್ದ ವ್ಯವಸ್ಥೆಯನ್ನ ಪ್ರಶ್ನಿಸಿದರೆ ಗಡಿಪಾರು ಅಥವಾ ಗಲ್ಲು. ಇದು ಬೇಕೇ ಬೇಡ ಅಂತ ಹೇಳಿ ಡೆಮಾಕ್ರಸಿ, ಜನರಿಂದ ಜನರಿಗೋಸ್ಕರ ನಮ್ಮ ಎಲ್ಲ ಹಕ್ಕು ಬಾಧ್ಯತೆಗಳನ್ನ ಒಬ್ಬರ ಹತ್ತಿರ ಕೊಟ್ಟು ನಾವು ನಮ್ಮ ಮನೆ ನಡೆಸ್ತೀವಿ ಸ್ವಾಮಿ, ನೀವು ರಾಜ್ಯವನ್ನ ನಡೆಸಿ ಅಂತ ಹೇಳಿ ನಾಗರಿಕತೆ ಹುಟ್ಟಿನಾಗಿನಿಂದ ಇಲ್ಲಿಯವರೆಗೆ ಮನುಕುಲ ನಡೆದು ಬಂದ ಹಾದಿಯಲ್ಲಿ ನಮ್ಮನ್ನ ನಾವು ಆಳಿಕೊಳ್ಳಲಿಕ್ಕೆ, ನಮ್ಮ ಮೂಲಭೂತ ಸೌಕರ್ಯಗಳನ್ನು ಈಡೇರಿಸಿಕೊಳ್ಳಲಿಕ್ಕೆ ಹುಟ್ಟು ಹಾಕಿದ the best as and today the best ವ್ಯವಸ್ಥೆ ಬ್ಯೂರೋಕ್ರಸಿ, ಆಡಳಿತಶಾಹಿ. ಇಲ್ಲಿ ಮೆರಿಟ್ is the criteria. ನಾವೆಲ್ಲ ನಾವು ನೀವೆಲ್ಲ ಸೇರಿದೀವಲ್ಲ, ಮೆರಿಟ್ is the criteria. ಒಬ್ಬ ಬಡ ಹುಡುಗ, ನಮ್ಮ ಮಳಲ್ಗದ್ದೆ ಜಗದೀಶ, ನಮ್ಮ ದಯಾನಂದ ಅಪ್ಪಾಜಿಗೌಡ ಅವರು, ನಮ್ಮ ಚನ್ನಬಸಪ್ಪ, ಒಬ್ಬ ಕಲಂದರ್ ಅಥವಾ ಅಭಿನವ್ ಖರೆ ಅವರು, ಅಥವಾ ಇನ್ಯಾರೋ ಯಾರೇ ಇರಲಿ, ಇಲ್ಲಿ ಹುಟ್ಟು, ನೆಲ, ಬಣ್ಣ, ಭಾಷೆ ಇದಾವುದು ಮುಖ್ಯ ಅಲ್ಲ. ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅದರಪ್ಪ. ಅಂದು ಜಗತ್ತು ಖಡ್ಗದಿಂದ ಆಳಲ್ಪಡ್ತಿತ್ತು, ಇಂದು ಜ್ಞಾನದಿಂದ ಆಳಲ್ಪಡ್ತಿದೆ ಅನ್ನುವುದನ್ನ ಕಂಡುಕೊಳ್ಳಲಿಕ್ಕೆ ನಾವು ನೀವೆಲ್ಲ ಸೇರಿದ್ದೇವೆ. ಹಾಗಿದ್ರೆ ಇದರ ಲೋಪದೋಷಗಳಿದೆ, ಲೋಪದೋಷಗಳಿದೆ. ನೀವು ಅದನ್ನ ಎರಡು ವಿಡಿಯೋಗಳನ್ನ ನಾನು ಏನ್ ತೋರಿಸ್ದ್ವಿ, ಏನಾದ್ರೂ ಅನಿಸ್ತಾ? ನಾವು ಅದನ್ನು ತೋರಿಸಿದ ಉದ್ದೇಶ ಮುಂಬರುವ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷದ ಅವಧಿಯಲ್ಲಿ ಅಂತಹ ವಿಡಿಯೋ ತೆಗೆದಾಗ ನೀವು ಬರಲಿ ಅಂತ. I A S Lal Bahadur Shastri Academy of Administration, National ಪೊಲೀ ಪಬ್ಲಿಕ್ ನಮ್ಮ police academy Hyderabad, Sardar Vallabhbhai Patel National Police ಅಕಾಡೆಮಿಯಲ್ಲಿ ನೀವು ಭಾಗವಹಿಸಲಿ ಅಂತ, ನೀವು ಆಯ್ಕೆ ಆಗಬೇಕು, ನೀವು ಅಧಿಕಾರಿಗಳಾಗಬೇಕು ಅನ್ನೋ ಒಂದು ಹಪಹಪಿಯಿಂದ, ಕಾಳಜಿಯಿಂದ, ಕಳಕಳಿಯಿಂದ ಆಗ್ತೀರಾ? ಯಾಕೆ ಆಗ್ತೀರಾ? Why you want to become? ಯಾಕೆ ಆಗ್ಬೇಕಪ್ಪ?
ಯಾಕೆ ಆಗಬೇಕು ಅನ್ನೋದಕ್ಕೆ ಏನು ಕಾರಣ ಇದೆಯೋ ಅದು ನಿಮ್ಮ ಯಶಸ್ಸನ್ನ ನಿರ್ಧರಿಸುತ್ತೆ. Why I want to become an I A S? ನಾನ್ ಯಾಕೆ I A S ಅಧಿಕಾರಿ ಆಗ್ಬೇಕು? ನಾನು ಯಾಕೆ I P S ಅಧಿಕಾರಿ ಆಗ್ಬೇಕು? ನಾನು ಯಾಕೆ ಕೆ ಎ ಎಸ್ ಅಧಿಕಾರಿ ಆಗ್ಬೇಕು? ನಾನು ಯಾಕೆ ಒಬ್ಬ ಗೆಜೆಟೆಡ್ ಅಧಿಕಾರಿ ಆಗ್ಬೇಕು? ನಿಮಗೆ ನೂರಾರು ಕಾರಣಗಳಿರ್ತದೆ. ಇಲ್ಲಿ ಪ್ರತಿಯೊಬ್ಬರೂ ವಿಶೇಷ, ಪ್ರತಿಯೊಬ್ಬರೂ ವಿಭಿನ್ನ, ಎಲ್ಲರೂ ಆಗುವ ಸಾಧ್ಯತೆಗಳಿದೆ. ಇಲ್ಲೇನ್ ಸೇರಿದಿರಲ್ಲ ಸಾವಿರ ಜನ, ಸಾವಿರ ಜನರಿಗೂ ಅಧಿಕಾರಿಯಾಗುವ ಸಮಾನ ಅವಕಾಶಗಳಿದೆ. ಇಲ್ಲಿ ಯಾರೂ ಮೇಲಲ್ಲ. ನಮ್ಮ ಕುವೆಂಪುರು ಹೇಳಿದ್ದು, ಕುಪ್ಪಳ್ಳಿ ಕುಪ್ಪಳ್ಳಿ ಕುವೆಂಪುರವರು ಹೇಳಿದ್ದು, ವಿಶ್ವಮಾನವ ಕುವೆಂಪುರವರು ಹೇಳಿದ್ದು, ಮಲೆಗಳಲ್ಲಿ ಮದುಮಗಳನ್ನ ಪ್ರಥಮ ವಾಕ್ಯ. ಇಲ್ಲಿ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ. ಭಗವಂತ ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಕೊಟ್ಟಿದ್ದಾನೆ. ಹಾಗಿದ್ರೆ ನಿಮಗೆ ಈಕ್ವಲ್ ಪಾಸಿಬಿಲಿಟಿ ಇದೆ, ಎಲ್ಲರಿಗೂ ಸಮಾನ ಅವಕಾಶಗಳಿದೆ ಆಗ್ಲಿಕ್ಕೆ. ಯಾಕೆ ನಾನು ಆಗಬೇಕು ಅನ್ನೋದು. ಕೆಲವೊಂದಿಷ್ಟು ಜನ ನನ್ನ ಮನೆ ಕಷ್ಟಗಳು ಈಡೇರ್ಬೇಕು ಸರ್, ನನಗೊಂದು ನೌಕರಿ ಬೇಕು ಸರ್. ಇದು ನೌಕರಿ ಅಲ್ಲ, ಅದೊಂದು ಸೇವೆ. Indian Administrative Service, Indian Police Service, Karnataka Administrative Service, Karnataka State Police Service, ಅದು ಸೇವೆ, ಲಾಭದಾಯಕ ಹುದ್ದೆ ಅಲ್ಲ. It's not a profitable job. ಅದೊಂದು ಲಾಭದಾಯಕ ಹುದ್ದೆ ಅಲ್ಲ. ಮೂವತ್ನಾಲ್ಕು ರಾಜ್ಯ ಸರ್ಕಾರದ ಇಲಾಖೆ, ನಲವತ್ತಕ್ಕೂ ಹೆಚ್ಚು ಕೇಂದ್ರ ಸರ್ಕಾರದ ಇಲಾಖೆ, ಒಂದು ಜಡ್ಪಿಯ ಸಾವಿರ ಕೋಟಿ ಬಜೆಟ್, ಸ್ಪೆಷಲ್ ಪ್ಯಾಕೇಜ್ ಹೊರತುಪಡಿಸಿ, ಸ್ಯಾಲರಿಯನ್ನು ಹೊರತುಪಡಿಸಿ, ಮಹಾನಗರದ ಸ್ಮಾರ್ಟ್ ಸಿಟಿಯ ಕಂಪ್ಲೀಟ್ ಬಜೆಟ್ ಅನ್ನು ಹೊರತುಪಡಿಸಿ, you are accountable to each and every one of that particular district. ಆ ಜಿಲ್ಲೆಯ ಅಥವಾ ಆ D G and I G ಆದ್ರೆ ರಾಜ್ಯದ ಚೀಫ್ ಸೆಕ್ರೆಟರಿ ಆಗಿ ನಾಳೆ ನೀವಾದ್ರೆ ಇಡೀ ರಾಜ್ಯದ ಕ್ಯಾಬಿನೆಟ್ ಸೆಕ್ರೆಟರಿ ಆಗಿಬಿಟ್ರಪ್ಪ ಯಂಗೆಸ್ಟ್ ಏಜ್, ಯಂಗೆಸ್ಟ್ ಏಜ್ಗೆ ಇಡೀ ದೇಶದ ಪ್ರತಿಯೊಬ್ಬ ಮನುಷ್ಯನ, ಕಟ್ಟ ಕಡೆಯ ಮನುಷ್ಯನ ಹಿತಾಸಕ್ತಿಗೆ you are responsible, you are accountable. It's not a service, ಅದು ನೌಕರಿ ಅಲ್ಲ. ಕೆಲವೊಂದಿಷ್ಟು ಜನ ಕೆಲವೊಂದಿಷ್ಟು ಜನ ಸಿನಿಮಾಗಳನ್ನ ನೋಡಿರ್ತೀವಿ ಅಲ್ವೇ? ಡಿ ಸಿ ಸಾಹೇಬ್ರನ್ನ ನೋಡಿರ್ತೀವಿ ಪೃಥ್ವಿ ಪಿಕ್ಚರ್ ಅಲ್ಲಿ ಅಲ್ವೇ, ಪುನೀತ್ ರಾಜ್ಕುಮಾರ್ ಅನ್ನು. ಅಥವಾ ಈ ಬಹಳ ಹೈಪ್ ಮಾಡಿ ಇದ್ದದ್ದನ್ನ ಬಹಳ ತೋರಿಸ್ತಕ್ಕಂತ ಇದು ಯಾವ್ದು ಚಿತ್ರದ ಸಿಂಗಂ, ಸಿಂಗಂ ಚಿತ್ರ.
ಯಾವ ಪೊಲೀಸ್ ಅಧಿಕಾರಿಯೂ ಅತಿಮಾನುಷರಲ್ಲ. You can't chase a Scorpio, can you? Scorpio chase ಮಾಡ್ಲಿಕ್ಕೆ ಆಯ್ತದ? ಅವನು ಸ್ಕಾರ್ಪಿಯೋ ಹೊಂಟಿರ್ತೈತಪ್ಪ, ಇವ್ ಓಡಿ ಹೋಗ್ತಾನೆ, ಅದನ್ನೊಂದು ಒಗಿತಾನೆ, ಅದೆಲ್ಲ ಗರ್ರ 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 ತಿರುಗ್ತೈತೆ ಗಾಡಿ. Is it possible? ಒಬ್ಬವನ್ ಹಿಂಗ್ ಹೊಡಿತಾನ, ಅವ ಲಗ ಹಿಂಗ ಟಕ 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 ಹೊಯ್ತಾನೆ. Is it possible? We are human being. ಆದ ಯಶಸ್ಸೆಲ್ಲ ಸಿಬ್ಬಂದಿಗಳಿಂದ. ಒಬ್ಬ ಎಸ್ ಪಿ ಹಿಂದೆ, ಒಬ್ಬ ಡಿ ಸಿ ಹಿಂದೆ ಏನ್ ನಮ್ಮ ಸಿಬ್ಬಂದಿ ಇರ್ತಾರೆ, ಅವನು ಹಗಲಿ ರಾತ್ರಿ ದುಡಿದು ಶ್ರಮ ಪಟ್ಟಿರ್ತಾನೆ. ravidchannannavar Singam ಅಂತ ಸುಮ್ಮನೆ ಸ್ಟೋರಿ ಮಾಡ್ತಾರೆ. Everything is done by my staff. Hype, exaggeration, ಅದರಿಂದ ಏನಾದ್ರೂ ಸ್ವಲ್ಪ ಗಾಳಿಯಾಗಿ ತೇಲಾಡಕತ್ತಿದ್ರೆ ಬೀಳ್ತೀವಂತ ಪಕ್ಕ. It is not cinema. ಈ ಉಪಮೇಯ ಅಲಂಕಾರ ಯಾವ ಕೆಲಸಕ್ಕೆ ಬರಲ್ಲ. ಸಿನಿಮಾ ನೋಡಿ I A S I P S ಆಗೋದಾದ್ರೆ you will you will face a lot of real real difficulties. ಸಿನಿಮಾದಿಂದ ನೋಡಿ ಆಗೋದಾದ್ರೆ ಬೇಡ. ಕೆಲವೊಂದಿಷ್ಟು ಜನ ಬೇರೆ ಬೇರೆ ಆಸೆ ಆಕಾಂಕ್ಷೆಗಳಿರ್ತದೆ. ನಾನು ಒಂದು ಒಳ್ಳೆ ಪೊಸಿಷನ್ಗೆ ಬರಬೇಕು, ಸೇವೆನೂ ಮಾಡಬೇಕು, ನಾನು ಚೆನ್ನಾಗಿರ್ಬೇಕು, ಹಾಗೆಲ್ಲ ನಿಮ್ಮ ಆ ಹೆಂಗಿರ್ಬೇಕು. ಆ ಬೆಳಿಗ್ಗೆ ನಾನು ಒಬ್ಬ ನನ್ನ ಸ್ನೇಹಿತರು ಡಾಕ್ಟರ್ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೆ. ಟಾರ್ಗೆಟ್ ಹೆಂಗಿರ್ಬೇಕಂತಂದ್ರೆ ರಾಕೆಟ್ ಹಿಂದ್ಗಡೆ ಬೆಂಕಿ ಹತ್ತಿರುತ್ತಲ್ಲ, ನೋಡಿದಿರಲ್ಲ ನೋಡಿದಿರಲ್ಲ ರಾಕೆಟ್ ಉಡಾವಣೆ ಮಾಡ್ಬೇಕಾದ್ರೆ ಹಂಗಿರ್ಬೇಕು ನೋಡ್ರಿ, ಹಿಂದ್ ಬೆಂಕಿ ಹತ್ತಿರ್ಬೇಕಷ್ಟ. ಎಲ್ಲಿ ನಿಲ್ಲೋ ಪ್ರಶ್ನೆನೇ ಇಲ್ಲ. ಯಾವ್ದರ ಟಾರ್ಗೆಟ್ ಇರಲಿ ನಿಮ್ದ. When I say targets, it may differ. I A S, yes, this I want. I P S, yes. K S, yes. ರೈತ, ಇಂಜಿನಿಯರ್, ಡಾಕ್ಟರ್, ಕೃಷಿಕ, ಕುಶಲಕರ್ಮಿ, ಆರ್ಟ್, ಶಿಕ್ಷಕ, ಏನಾದ್ರೂ ಇರ್ಲಿ, ಹಂಗ ಹತ್ತಿದೆಯಾ ಆ ಕಿಲ್ಲರ್ ಜೀಲ್, ಡೆತ್ ವಿಶ್ ಅಂತ ಕರೀತಾರೆ ಅದಕ್ಕೆ. Because the examination which we are talking about, it is written by million people. ಹತ್ತರಿಂದ ಹದಿನೈದು ಲಕ್ಷ ಜನ ಬರೀತಾರೆ. ಪೋಸ್ಟ್ಗಳೆಷ್ಟಪ್ಪ? ಎಂಟ್ನೂರು. ಈ ಸಾರಿ ಎಂಟ್ನೂರ ಎಪ್ಪತ್ತು, ಒಂಬೈನೂರು ಅಂದ್ರೆ ಜೀರೋ ಪಾಯಿಂಟ್ ಜೀರೋ ಒನ್ ನಿಮ್ಮ success ratio. Are you there? ಹಾಗಿದ್ರೆ ಒಬ್ಬ ಕ್ಯಾಬಿನೆಟ್ ಸೆಕ್ರೆಟರಿಯ ಮಗನಿಂದ ಹಿಡಿದು ಎಲ್ಲ I A S I P S ಅಧಿಕಾರಿಗಳ ಮಕ್ಕಳಿಂದ ಹಿಡಿದು ಅತಿ ಶ್ರೀಮಂತ ವ್ಯಕ್ತಿಗಳಿಂದ ಹಿಡಿದು ಟಾಂಗ ಹೊಡೆಯೋ ಮಗನವರೆಗೂ ಕೂಡ ಈ ಪರೀಕ್ಷೆಯನ್ನ ಬರೀತಾರೆ. Why I am telling to you ಅಂತಂದ್ರೆ, when you go out of this hall today, you should know very clearly what it is ಅಂತ. ಈ ಪರೀಕ್ಷೆಗೆ ಕಿಲ್ಲರ್ ಜೀಲ್ ಬೇಕು.
ಹಾಗೆ ಆಯ್ತೀವಿ, ನಾನು ಮಾಡ್ತೇನೆ. ಜಗದೀಶ್ ಹೇಳಿದ ಹಾಗೆ you should start behaving like that. If you become an I A S officer, what you will do? ಶಿವಮೊಗ್ಗಕ್ಕೆ ಡಿ ಸಿ ಆಗಿ ನಮ್ ದಯಾನಂದವ್ರ ಜಾಗದಲ್ಲಿ ಬಂದ್ರಪ್ಪ, ಏನ್ ಮಾಡ್ತೀರಾ? ಜೆಡ್ ಪಿ ಸಿ ಒ ಆಗಿ ಬಂದ್ರಪ್ಪ, ಜೋಗ ಏನ್ ಮಾಡ್ತೀರಾ? ಶಿಕಾರಿಪುರ ಏನ್ ಮಾಡ್ತೀರಾ? ತೀರ್ಥಹಳ್ಳಿಗೆ ಏನ್ ಮಾಡ್ತೀರಾ? ಸೊರಬಕ್ಕೆ ಏನ್ ಮಾಡ್ತೀರಾ? ಮತ್ತೆ ನಮ್ ಭದ್ರಾವತಿ ಮತ್ತು ಶಿವಮೊಗ್ಗದ ಮಧ್ಯೆ ಇರ್ತಕ್ಕಂಥ ರೋಡ್ಗೆ ಏನ್ ಮಾಡ್ತೀರಾ? ಅಪರಾಧಗಳಿಗೆ ಏನ್ ಮಾಡ್ತೀರಾ? ನಿರಕ್ಷರಿ ಅವರೆಲ್ಲ ಪೂರ್ತಿ ಸ್ಟ್ರೀಟ್ ವೆಂಡರ್ಸ್ ಎಲ್ಲ ಇದಾರಲ್ಲ, ಅವ್ರಿಗೆ ಏನ್ ಮಾಡ್ತೀರಾ? ರೋಗಿಗಳಿಗೆ ಏನ್ ಮಾಡ್ತೀರಾ? ಮೆಡಿಸಿನ್ ಐದು ಮೆಡಿಸಿನ್ ಬರೆದ್ರೆ ಎರಡೇ ಮೆಡಿಸಿನ್ ತೆಗೆದುಕೊಂಡು ಬರೀ ಮೂರು ಮೆಡಿಸಿನ್ ಬಿಟ್ಟು ಹೋಗ್ತಿದಾರಲ್ಲ, ಅವ್ರಿಗೆ ಏನ್ ಮಾಡ್ತೀರಾ? ಅನಾಥ ಶವವಾಗಿ ರೋಡಲ್ಲಿ ಸಾಯ್ತಾ ಇದಾರಲ್ಲ, ಅವ್ರಿಗೆ ಏನ್ ಮಾಡ್ತೀರಾ? You should start thinking. It's not about about your intelligence. ಹಾಗಿದ್ರೆ ನಾನು ಕ್ವಾಲಿಫೈ ಆಗ್ತಿರ್ಲಿಲ್ಲ. I am average student man, ಪಕ್ಕಾ ಆವರೇಜ್, ಪಕ್ಕಾ ದೇಶಿ, ಪಕ್ಕಾ ಕನ್ನಡ ಮೀಡಿಯಂ.